ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my channel. So ಇವತ್ತಿನ vlog ಎಲ್ಲರಿಗೂ ಇಷ್ಟ ಆಗುತ್ತೆ. ಕಂಪ್ಲೀಟ್ ವೀಡಿಯೋನ ನೋಡಿ, because ಇವತ್ತಿನ vlog it's all about ಬೆಂಗಳೂರು ಕರಗ, ಗಂಗಮ್ಮ ಜಾತ್ರೆ ಹಾಗೂ 50 ವರ್ಷದಿಂದ ಮಾಡ್ಕೊಂಬರ್ತಿರೋ ಅಣ್ಣಮ್ಮನ ಪೂಜೆ. ಸೊ ಇದನ್ನು ನಮ್ಮ ಬನಶಂಕರಿ ಗಂಗಾ ಯಾದವ ಸಂಘದಿಂದ ಮಾಡ್ತಾ ಇದ್ದಾರೆ, ನಮ್ಮ ಗಂಗಮ್ಮ ಟೆಂಪಲ್, ಬನಶಂಕರಿ ಗಂಗಮ್ಮ ಟೆಂಪಲಲ್ಲಿ. ಸೊ ನಿಮಗೂ ಇಷ್ಟ ಆಗುತ್ತೆ. ಬೇರೆ ಏನೇ ಡೀಟೇಲ್ಸ್ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಂಜಾಯ್ ಮಾಡಿ. ಗಂಗಮ್ಮ ಅಲಂಕಾರನ ನೋಡೋದಕ್ಕೆ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ಆ ಗಂಗಮ್ಮ ತಾಯಿ ಹಾಗೂ ಅಣ್ಣಮ್ಮ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಬೆಂಗಳೂರಲ್ಲಿ ಕರಗ ನಡೆದ ಹಾಗೆ ಇಲ್ಲೂ ಕರಗ ನಡೆಯುತ್ತೆ. ಸತತವಾಗಿ ಆಲ್ಮೋಸ್ಟ್ 50 ವರ್ಷದಿಂದ ಈ ಪೂಜೆನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಸೊ ಈ ದೇವಸ್ಥಾನ ಇರೋದು ಬನಶಂಕರಿಯಲ್ಲಿ. ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಆಲ್ಸೋ ಹೇಗಿತ್ತು ಅಲಂಕಾರ, ಹೇಗಿತ್ತು ಪೂಜೆ ಅಂತ ಹೇಳಿ ನಾನು ಕಂಪ್ಲೀಟ್ ವೀಡಿಯೋನ ಹಾಕಿಲ್ಲ. 3 ದಿವಸ ಜಾತ್ರೆ ನಡೆದಿದೆ, ನಾವು ಒಂದೇ ದಿವಸ ಲಾಸ್ಟ್ ದಿನ ಹೋಗಿದ್ದು. ಇನ್ನು ಬೇರೆ ವೀಡಿಯೋಸು ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗ್ಬೋದು, ನೋಡಿ ಕಂಪ್ಲೀಟ್ ವೀಡಿಯೋನ ನೋಡಿ, ಏನಂತ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ.